ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಧ್ಯಾನ ಶ್ಲೋಕದ 7ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಇಲ್ಲಿ ವ್ಯಾಸರ ಬಗೆಗೆ ಒಂದು ಸೋದಾಹರಣೆಯನ್ನ ಕೊಟ್ಟಿದ್ದಾರೆ ಮತ್ತು ಅದನ್ನು ವಿವರಣೆಯಾಗಿ ನಮಗೆ ತಿಳಿಸಿದ್ದಾರೆ. ಪ್ರತಿದಿನ ಸಜ್ಜನರಾಗಿರುವಂಥವರು ಹೇಗೆ ವ್ಯಾಸರ ಮಾತನ್ನ ಸ್ವೀಕರಿಸಿ ಕೃಷ್ಣನ ಬೋಧನೆಯನ್ನ ಅನುಸರಿಸಿ ಹೇಗೆ ಗೀತಾರ್ಥದ ಪರಿಮಳವನ್ನ ಸ್ವೀಕರಿಸಬೇಕು ಎಂಬುದರ ಬಗ್ಗೆ ಉಲ್ಲೇಖವಾಗಿದೆ. ಜೇನು ನೊಣಗಳಿಗೂ ಮತ್ತು ಕೇವಲ ನೊಣಗಳಿಗೂ ಬಹಳ ವ್ಯತ್ಯಾಸವಿದೆ. ನೊಣಗಳಿಗೆ ಎಲ್ಲಿಯೇ ಕಲ್ಮಶವನ್ನು ಕಂಡರೂ ಅಲ್ಲಿಯೇ ಹೋಗಿ ಕೂರುತ್ತದೆ. ಆದರೆ ಜೇನು ನೊಣಗಳು ಕಲ್ಮಶ ಎಲ್ಲಿದ್ದರೂ ಕೂಡ ಅದರ ವಾಸನೆಯನ್ನು ಪಕ್ಕಕ್ಕಿರಿಸಿ ಹೂವಿನ ಪರಿಮಳ ಎಲ್ಲಿರುತ್ತದೋ ಅಲ್ಲಿ ಮಾತ್ರ ಹೋಗುವಂಥ ಒಂದು ದಾರಿ ಜೇನುನೊಣಗಳದ್ದು. ಅಂತಹ ಒಂದು ಮಾಹಿತಿಯನ್ನ ಈ ಧ್ಯಾನ ಶ್ಲೋಕದ 7ನೆಯ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಪಾರಾಶರ್ಯವಚ ಸರೋಜ ಮಮಲಂ ಗೀತಾರ್ಥಗಂಧೋತ್ಕಟಂ ನಾನಾಖ್ಯಾನಕಕೇಸರಂ ಹರಿಕಥಾ ಸಂಬೋಧನಾ ಬೋಧಿತಂ ಲೋಕೆ ಸಜ್ಜನ ಷಟ್ಪದೈರಹರಹಃ ಪೇಪೀಯಮಾನಂ ಮುದಾ ಭೂಯಾದ್ ಭಾರತ ಪಂಕಜಂ ಕಲಿಮಲಾಂ ಪ್ರಧ್ವಂಸಿನಃ ಶ್ರೇಯಸೇ.
ಇಲ್ಲಿ ಮಹಾಭಾರತ ಎಂಬ ಕಮಲ ಪರಾಶರರ ಮಗನಾದ ವ್ಯಾಸರ ಮಾತಿನ ಸರೋವರದಲ್ಲಿ ಹುಟ್ಟಿದೆ ಈ ಭಗವದ್ಗೀತೆ. ಈ ಕಮಲ ನಾನಾ ಕಥೆಗಳೆಂಬ ಕೇಸರಗಳಿಂದ ಕೂಡಿದೆ. ಹರಿಕಥೆ ಎಂಬ ಬೋಧನೆಯಿಂದ ಅರಳಿದೆ. ಸಜ್ಜನರು ಎಂಬ ಜೇನು ನೊಣಗಳೇ ಸಂತೋಷದಿಂದ ಇದನ್ನು ಪ್ರತಿದಿನವೂ ಪಾನ ಮಾಡುತ್ತಿರುವವರು, ಸ್ವೀಕರಿಸುತ್ತಿರುವವರು. ಕಲಿ ಕಲ್ಮಶವನ್ನು ನಾಶ ಮಾಡುವ ಗೀತಾರ್ಥದ ಪರಿಮಳದಿಂದ ಕೂಡಿದ ಈ ಕಮಲ ನಮಗೆ ಶ್ರೇಯಸ್ಸನ್ನು ಮಾಡಲಿ ಎಂಬ ಅರ್ಥವಿದೆ. ಇದನ್ನ ವಿವರಣಾತ್ಮಕವಾಗಿ ನಾವು ತಿಳಿಬೇಕು ಅಂತಂದ್ರೆ ವ್ಯಾಸರಿಗೆ ಭಗವದ್ಗೀತೆಗೆ ಮತ್ತೊಂದು ಸೋದಾಹರಣೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ವ್ಯಾಸರ ವಾಣಿ ಇದೆಯಲ್ಲ, ವ್ಯಾಸ ಮಹರ್ಷಿಗಳು ಏನು ಮಹಾಭಾರತವನ್ನ ಬರೆದಿದ್ದಾರೆ, ಅಂತಹ ವ್ಯಾಸ ಋಷಿಗಳ ವಾಣಿ ಅಂದ್ರೆ ಮಾತು ಇದೆಯಲ್ಲ, ಅದೇ ಒಂದು ದೊಡ್ಡ ಸರೋವರ ಇದ್ದಂತೆ. ಆ ಸರೋವರದಲ್ಲಿ ವಿಕಸಿತವಾಗಿ ಅರಳಿರುವಂಥ ಕಮಲವೇ ಮಹಾಭಾರತ. ಈ ಕಮಲಕ್ಕೆ ಇರುವ ಕೇಸರಗಳೇ ಅಂದ್ರೆ ಅಲ್ಲಿರುವಂಥ ಕೇಸರಗಳೇ ಅಂದ್ರೆ ದಳಗಳು. ಆ ದಳಗಳೇ ಮಹಾಭಾರತದಲ್ಲಿ ಬರುವಂತಹ ಕಥೆಗಳು ಮತ್ತು ಅದರೊಳಗೆ ಬರುವಂತಹ ಉಪಕಥೆಗಳು. ಹೀಗೆ ಹರಿಯ ಅಂದ್ರೆ ಕೃಷ್ಣನ ಅಂದ್ರೆ ವಿಷ್ಣುವಿನ ಕಥೆಯಿಂದಲೇ ಇದು ವಿಕಾಸವಾಗುತ್ತಾ ಹೋಗಿದೆ. ಅಂದ್ರೆ ಕಮಲ ಹೇಗೆ ಅರಳುತ್ತಾ ಹೋಗುತ್ತೋ ಹಾಗೆ ಈ ಒಂದು ಕಥೆ, ಕೃಷ್ಣನ ಕಥೆಯಿಂದ ಮಹಾಭಾರತವು ಅರಳುತ್ತಾ ಸಾಗಿದೆ ಅಂತ. ಆದ್ರೆ ಕಮಲ ಅರಳಬೇಕು ಅಂತಂದ್ರೆ ಅದ್ರ ಮೇಲೆ ಸೂರ್ಯನ ರಶ್ಮಿ ಬೀಳ್ಬೇಕಲ್ವಾ? ಅಂದಮೇಲೆ ಆ ಸೂರ್ಯನ ರಶ್ಮಿಯೇ ಒಂದು ಭಗವಂತನ ಕೃಪೆ. ಇದು ಬರೀ ಕಥೆಯಲ್ಲ, ಭಗವದ್ವಾಣಿಯನ್ನ ನಿರೂಪಿಸುವಂಥದ್ದು. ಸತ್ಯವೊಂದೇ ಜಯಿಸುವುದು, ಅಸತ್ಯವಲ್ಲ ಎಂಬ ಸನಾತನ ತತ್ವವನ್ನ ಸಾರುವುದಕ್ಕೆ ಈ ಮಹಾಭಾರತ ಕತೆ ಹುಟ್ಟಿದೆ. ಇದರಲ್ಲಿನ ಮಕರಂದವನ್ನ ಭೋಗಿಸುವಂಥ ದುಂಬಿಗಳು ಎಂದಿದ್ದರೂ ಕೂಡ ಸಜ್ಜನರು. ದುರ್ಜನರಿಗೆ ಮಹಾಭಾರತವಾಗಲಿ ಅಥವಾ ಆ ಮಹಾಭಾರತದ ಒಳಗೆ ಬರುವಂಥ ಭಗವದ್ಗೀತೆಯ ಮಂತ್ರವಾಗಲಿ ದುರ್ಜನರಿಗೆ ರುಚಿಸುವುದಿಲ್ಲ. ಸಜ್ಜನರು ಮಾತ್ರ ಭಗವದ್ಗೀತೆಯಲ್ಲಿರುವ ಮಕರಂದವನ್ನ ತಿಳಿದು ಅರಿಯುವಂತಹ ಮನಸ್ಸುಳ್ಳವರಾಗಿರುತ್ತಾರೆ. ದುರ್ಜನರಿಗೆ ಭಗವದ್ಗೀತೆ ಎಂಬುದು ಎಂದಿದ್ದರೂ ಒಂದು ಕಲ್ಮಶವಿದ್ದಂತೆ, ಅವರು ನೊಣಗಳಿದ್ದಂತೆ.
ಕೇವಲ ಮಲಿನ ವಸ್ತುಗಳ ಮೇಲೆ ಮಾತ್ರ ಕಾಲಿಡುವಂಥ ನೊಣಗಳಿದ್ದಂತೆ. ಆದರೆ ಸಜ್ಜನರಿಗೆ ಮಾತ್ರ ಭಗವದ್ಗೀತೆಯು ಮಕರಂದದಂತೆ ಗೋಚರಿಸುತ್ತದೆ, ಹೂವಿನ ಪರಿಮಳದಂತೆ ಗೋಚರಿಸುತ್ತದೆ. ದಿನ ದಿನವೂ ಇದನ್ನ ಕೇಳಬೇಕು, ಇದನ್ನ ಕೇಳಿ ಅನುಸರಿಸಬೇಕು, ಭಗವಂತನ ವಾಣಿಯನ್ನ ಕೇಳಿ ಸಾರ್ಥಕತೆಯನ್ನ ಪಡೆಯಬೇಕು ಎಂದು ಸದಾಕಾಲ ತುಡಿಯುತ್ತಿರುತ್ತಾರೆ. ಆ ಮೂಲಕ ಆನಂದವನ್ನ ಪಡೆಯುತ್ತಿರುತ್ತಾರೆ. ಗೀತಾರ್ಥವೆಂಬ ಪರಿಮಳವು ಈ ನಮ್ಮ ಎಲ್ಲ ಪಾಪಗಳ ದುರ್ವಾಸನೆಯನ್ನ ಕೂಡ ಹೊರದೂಡುತ್ತದೆ. ಇಂತಹ ಭಾರತ, ಇಂತಹ ಮಹಾಭಾರತದ ಕಮಲ ನಮಗೆ ಸದಾ ಮಂಗಳವನ್ನೇ ಉಂಟು ಮಾಡಲಿ ಎಂಬ ಶ್ಲೋಕ ಇದಾಗಿದೆ. ಮತ್ತೊಮ್ಮೆ ಕೇಳೋಣ ಅಲ್ವಾ? ಮಹಾಭಾರತ ಎಂಬ ಕಮಲ ಪರಾಶರರ ಮಗ ವ್ಯಾಸರು, ಈ ವ್ಯಾಸರ ಮಾತೆ ಒಂದು ಸರೋವರ ಇದ್ದಂತೆ. ಆ ಸರೋವರದಲ್ಲಿ ಹುಟ್ಟಿರುವಂಥ ಕಮಲವೇ ಮಹಾಭಾರತ. ನಾನಾಖ್ಯಾನಕ ಕೇಸರಂ, ಹಲವಾರು ದಳಗಳೇ ಮಹಾಭಾರತದಲ್ಲಿರುವಂಥ ಕತೆಗಳು ಮತ್ತು ಉಪಕಥೆಗಳು. ಹರಿಕಥಾ ಸಂಬೋಧನಾ ಬೋಧಿತಂ, ಕಥೆಯು ಹರಿಕಥೆಯ ಎಂಬ ಬೋಧನೆಯಿಂದ ಅರಳಿದೆ ಎಂದು. ಲೋಕೆ ಸಜ್ಜನ ಷಟ್ಪದೈ ರಹರಹ, ಸಜ್ಜನರು ಇದನ್ನು ಕೇಳಿ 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 ಸಂತೋಷ ಪಡುತ್ತಿದ್ದಾರೆ ಅಂತ. ಭೂಯಾದ್ ಭಾರತ ಪಂಕಜಂ ಕಲಿಮಲ ಪ್ರಧ್ವಂಸಿನ ಶ್ರೇಯಸೆ, ಇಂಥ ಗೀತಾರ್ಥ ಪರಿಮಳವನ್ನ ಅದನ್ನು ಪಡೆದಂಥ ಎಲ್ಲ ಸಜ್ಜನರು ಶ್ರೇಯಸ್ಸನ್ನೇ ಪಡೆಯುತ್ತಾರೆ ಎಂಬ ಶ್ಲೋಕ ಇದಾಗಿದೆ. ಪಾರಾಶರ್ಯವಚ ಸರೋಜ ಮಮಲಂ ಗೀತಾರ್ಥಗಂಧೋತ್ಕಟಂ ನಾನಾಖ್ಯಾನಕೇಸರಂ ಹರಿಕಥಾ ಸಂಬೋಧನಾ ಬೋಧಿತಂ ಲೋಕೆ ಸಜ್ಜನ ಷಟ್ಪದೈರಹರಹ ಪೇಪೀಯಮಾನಂ ಮುದಾ ಭೂಯಾದ್ ಭಾರತ ಪಂಕಜಂ ಕಲಿಮಲಾ ಪ್ರಧ್ವಂಸಿನ ಶ್ರೇಯಸೇ ಪ್ರಧ್ವಂಸಿನ ಶ್ರೇಯಸೇ. ನಾವೆಲ್ಲರೂ ಕೂಡ ಈ ಭಗವದ್ಗೀತೆಯ ಬೋಧನೆಯಿಂದ, ಭಗವದ್ಗೀತೆಯ ಕೇಳುವಿಕೆಯಿಂದ, ಭಗವದ್ಗೀತೆಯ ಆಲಿಸುವಿಕೆಯಿಂದ, ಅದೇ ರೀತಿ ಅದನ್ನು ಪರಿಪಾಠದ ಮೂಲಕ ಪರಿಭಾವಿಸುವ ಮೂಲಕ ಆಚರಣೆಗೆ ತಂದಾಗ ನಮಗೆ ಸದಾ ಶ್ರೇಯಸ್ಸೇ ಉಂಟು ಮಾಡುತ್ತದೆ ಎಂಬ ಶ್ಲೋಕ ಈ ಧ್ಯಾನ ಶ್ಲೋಕ ಆಗಿದೆ.
ಈ ಒಂದು ಮುದ್ದುರಾಮನ ಪದ್ಯ ಈ ಒಂದು ಶ್ಲೋಕಕ್ಕೆ ಏನು ಹೇಳ್ತಾ ಇದ್ದೆ ಕೇಳೋಣ ಬನ್ನಿ. ಬಾನಿರಲಿ ನೀರಿರಲಿ ಹೂವಿನಲಿ ಕಂಪಿರಲಿ, ಬಾನಿನಲಿ ನೀರಿರಲಿ ಹೂವಿನಲಿ ಕಂಪಿರಲಿ, ಹಿರಿದೆನುವುದೇನಿದೆಯೋ ಅದು ದೇವ ಕೊಡುಗೆ, ಮಹತಿ ಔನ್ನತ್ಯವನು ಕಂಡೊಡನೆ ತಲೆಬಾಗು, ಮಹತಿ ಔನ್ನತ್ಯವನು ಕಂಡೊಡನೆ ತಲೆಬಾಗು, ಅತಿಶಯವೇ ಶ್ರೀರಕ್ಷೆ ಮುದ್ದು ರಾಮ, ಅತಿಶಯವೇ ಶ್ರೀರಕ್ಷೆ ಮುದ್ದು ರಾಮ. ಬಾನಿನಲ್ಲಿ ನೀರಿರಲಿ. ಬಾನಿನಲ್ಲಿ ನೀರಿರೋದಕ್ಕೆ ಹೇಗೆ ಸಾಧ್ಯ ಅಂದ್ರೆ ಮೋಡದ ಮೂಲಕ ನೀರಿರಲಿ, ಹೂವಿನಲ್ಲಿ ಕಂಪಿರಲಿ, ಹೀಗೆ ಯಾವುದೆಲ್ಲ ಹಿರಿದು ಅಂತ ಅನ್ನಿಸ್ಕೊಳ್ಳುತ್ತೋ ಅದೆಲ್ಲ ದೇವನ ಕೊಡುಗೆ. ಈ ಮಹಾಭಾರತ ಭಗವದ್ಗೀತೆಯು ಕೂಡ ಆ ದೇವನ ಕೊಡುಗೆಯೇ. ಅಂತಹ ಮಹತಿ ಔನ್ನತ್ಯ ಅಂತ ಹಿರಿದಾಗಿರುವಂಥ ಕೊಟ್ಟಿರುವಂಥ ಔನ್ನತ್ಯಕ್ಕೆ ನಾವೆಲ್ಲರೂ ತಲೆಬಾಗಬೇಕು. ಅದುವೇ ನಮಗೆ ಶ್ರೀರಕ್ಷೆ ಎಂಬಂಥ ಒಂದು ಮುದ್ದುರಾಮನ ಪದ್ಯ ಇದಾಗಿದೆ. ಆ ಮೂಲಕ ನಾವೆಲ್ಲರೂ ಕೂಡ ಆ ಅತಿಶಯಕ್ಕೆ ತಲೆಬಾಗಿ ನಮಿಸೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಈ ದಿನ ನಾವು ಪರಾಶರ್ಯರ ಮಗನಾಗಿರುವಂತಹ ವ್ಯಾಸ ಋಷಿಗಳ ಬಗ್ಗೆ, ಸರೋವರದ ಬಗ್ಗೆ, ಮಹಾಭಾರತದ ಅತಿಶಯದ ಶ್ರೇಷ್ಠತೆಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವಾಗಿರುವಂತಹ 8ನೆಯ ಶ್ಲೋಕದ ಬಗ್ಗೆ ತಿಳಿಯೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.